ಪ್ರೀತಿಯ ವೀಕ್ಷಕರೇ, ಬನ್ನಿ ಇವತ್ತು ಒಂದು ಹೊಸ ಅಪ್ಡೇಟ್ ಮೂಲಕ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಕೆ ಪಿ ಎಸ್ ಸಿ ನಲ್ಲಿ ಯಾರು ಆಲ್ರೆಡಿ ಅಪ್ಲಿಕೇಶನ್ ನ ಸಬ್ಮಿಷನ್ ಮಾಡಿದಿರಿ ಹಾಗೂ ಯಾರು ಇನ್ನೂ ಸಬ್ಮಿಷನ್ ಮಾಡಿಲ್ಲ, ಯಾರು ಇವತ್ತು ಕೂಡ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ, ಇಂಥವ್ರಿಗೆಲ್ರಿಗೂ ಕೂಡ ಒಟ್ಟಾರೆಯಾಗಿ ಸೇರಿಸಿ, ಜೊತೆಗೆ ಇನ್ನೂ ಒಂದು ಸೇರಿಸ್ಕೊಳ್ಳೋದಿದ್ರೆ ಯಾರು ಇನ್ನೂ ಮನ್ಸೇ ಮಾಡಿಲ್ಲ, ಯಾರು ಅಯ್ಯೋ ಅದಾಗಲ್ಲ ಬಿಡಿ, ಆ ಸರ್ಟಿಫಿಕೇಟ್ ಇಲ್ಲ, ಈ ಸರ್ಟಿಫಿಕೇಟ್ ಇಲ್ಲ, ಅದನ್ ಮಾಡಿಸಿಲ್ಲ, ಇದನ್ ಮಾಡಿಸಿಲ್ಲ ಅಂತಕ್ಕಂಥವ್ರು ಯಾರ್ಯಾರಿದ್ರೋ ಅವ್ರು ಎಲ್ರಿಗೂ ಕೂಡ ಒಂದು ಬಿಗ್ ಅಪ್ಡೇಟ್ಸ್ ಇದೆ. ಅದನ್ನ ನೀವು ನನ್ನ ವಿಡಿಯೋದಲ್ಲಿ ನೋಡ್ಬೋದು. ಈ ಒಂದು ಮಾಹಿತಿಯನ್ನ ನಿಮ್ಗೆ ತಲುಪಿಸ್ಬೇಕು ಅಂತಾನೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಪೇಪರ್ ಸ್ಟೇಟ್ಮೆಂಟ್ ಬಂದಿದೆ. K P S C website ಅಲ್ಲಿ ಒಂದು ನೋಟಿಫಿಕೇಶನ್ ಕೂಡ ಮಾಡಾಕಿದ್ದಾರೆ. ಈ ವಿಚಾರನ ನಾನು ನಿಮ್ ಜೊತೆ ಹಂಚ್ಕೋಬೇಕಾಗಿತ್ತು, ಅದಕ್ಕಾಗಿ ಬಂದ ತಕ್ಷಣ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ, ಮೇಜರ್ ಆಗಿ ಒಂದು ತ್ರೀ ಅಪ್ಡೇಟ್ಸ್ ನಿಮಗ್ ಬಂದಿದೆ. ಈ ತ್ರೀ ಅಪ್ಡೇಟ್ಸ್ ಅನ್ನ ನೀವು ನೀಟಾಗಿ ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ ನನ್ನ ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡ್ಬೇಕು. ಯಾಕೆ ಸ್ಕಿಪ್ ಮಾಡ್ದೇನೆ ನೋಡ್ಬೇಕು ಅಂದ್ರೆ, ತ್ರೀ ಅಪ್ಡೇಟ್ಸ್ ಕೂಡ ಡಿಫ್ರೆಂಟ್ ಟೈಪ್ಸ್ ಇದೆ, ಜೊತೆಗೆ ಕೆಲವು ಕ್ಯಾಲ್ಕುಲೇಷನ್ಸ್ ಇದೆ. ಇದನ್ನೆಲ್ಲವನ್ನ ನೀವು ನೀಟಾಗಿ ತಿಳ್ಕೊಬೇಕು ಅಂತ ಹೇಳಿದ್ರೆ ನನ್ನ ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡ್ಬೇಕು. ನೋಡ್ತಿರಲ್ಲ? ಜೊತೆಗೆ ಈ ವಿಡಿಯೋನ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂತ ಈ ತರ ನಾಲೆಡ್ಜ್ ರಿಲೇಟೆಡ್ ಅಪ್ಡೇಟ್ಸ್ ಗಳೆಲ್ಲ ನಿಮ್ಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಜೊತೆಗೆ ಈ ವಿಡಿಯೋಗೆ ನಿಮ್ಮಿಂದ ಲೈಕ್ ಅನ್ನ ಎಕ್ಸ್ಪೆಕ್ಟ್ ಮಾಡಿದ್ದೀನಿ. ಮಾಡ್ಕೊಂಡ್ರಲ್ಲ? ಲೈಕ್ ಮಾಡಿದ್ದೀರಾ ಹಾಗೂ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ಜೊತೆಗೆ ಈ ವಿಡಿಯೋ ಕರ್ನಾಟಕದ ತುಂಬಾ ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ ಬೇಕಾಗುತ್ತೆ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ನಿಮ್ ಕಡೆಯಿಂದ ಒಂದಷ್ಟು ಕಾಂಟ್ರಿಬ್ಯೂಷನ್ ಇರ್ಲಿ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ವಿಡಿಯೋಗೆ ಹೋಗ್ತಾ ಇದ್ದೀನಿ. ಆ ತ್ರೀ ಅಪ್ಡೇಟ್ಸ್ ಏನು ಅಂತಕ್ಕಂಥದ್ದನ್ನ ನೋಡೋಣ ಬನ್ನಿ. ಓಕೆ ಪ್ರೀತಿಯ ವೀಕ್ಷಕರೇ, ಬನ್ನಿ. ಇದೊಂದು ತಿದ್ದುಪಡಿ ಅಧಿಸೂಚನೆಯನ್ನ ಮಾಡಿದ್ದಾರೆ ಅವರು, ಏನಂತ ನೋಡೋಣ ಬನ್ನಿ. ಎರಡು ನಾಲ್ಕು ಇಪ್ಪತ್ನಾಲ್ಕರಂದು ಇದನ್ನ ಹೊರಡಿಸಿದ್ದಾರೆ. ಅವ್ರು ಹೇಳ್ತಾರೆ, ಆಯೋಗವು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಗೆಜಿಟೆಡ್ ಪ್ರೊಬೇಷನರ್ಸ್ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ವೃಂದದ ಒಟ್ಟು ಹುದ್ದೆಗಳ ಸಂಖ್ಯೆ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಅಧಿಸೂಚನೆ ಸಂಖ್ಯೆ ಸೋ ಅಂಡ್ ಸೋ ಹೊರಡಿಸಲಾಗಿತ್ತು ಇಪ್ಪತ್ತ ಆರು ಎರಡು ಇಪ್ಪತ್ನಾಲ್ಕರಲ್ಲಿ. ಈ ಅಧಿಸೂಚನೆಯಲ್ಲಿ ಗ್ರೂಪ್ ಎ ವೃಂದದ ಆರ್ ಪಿ ಸಿ ಅಂದ್ರೆ ಸ್ಥಳೀಯ ಹುದ್ದೆಗಳು ಮತ್ತು ಹೈದರಾಬಾದ್ ಕರ್ನಾಟಕದ ಹುದ್ದೆಗಳು, ಇವುಗಳಲ್ಲಿ ಒಟ್ಟು ಆರ್ ಪಿ ಸಿ ನೂರ ಇಪ್ಪತ್ತ್ ಮೂರು ಮತ್ತೆ ಹೈದರಾಬಾದ್ ಮೂವತ್ತಾರು ಇದನ್ನ ಕಾಲ್ ಮಾಡಿದ್ರು. ಇದ್ರ ಜೊತೆಗೆ ಗ್ರೂಪ್ ಬಿ ವೃಂದವನ್ನ ಸೇರಿಸ್ಕೊಂಡು ಅವರು ಒಟ್ಟು ಹುದ್ದೆಗಳನ್ನ ಮಾಡಿದ್ರು. ಅದರಲ್ಲಿ ಸ್ಥಳೀಯ ಹುದ್ದೆಗಳು ಮುನ್ನೂರೇಳು, ಹೈದರಾಬಾದ್ ಕರ್ನಾಟಕ ಹುದ್ದೆಗಳು ಎಪ್ಪತ್ತೇಳು ಅಂತ ಅವೆರಡನ್ನು ಕೂಡ ನಮೂದನೆ ಮಾಡಿ ನೋಟಿಫಿಕೇಶನ್ ನ ಹೊರಡಿಸಿದ್ರು. ನಮ್ಗೆ ಕ್ಲಿಯರ್ ಆಯ್ತು, ಗ್ರೂಪ್ ಎ ಗ್ರೂಪ್ ಬಿ ಇವೆರಡು ಸೇರ್ಕೊಂಡ್ರೆ ಸ್ಥಳೀಯ ಹುದ್ದೆಗಳು ಮತ್ತು ಹೈದರಾಬಾದ್ ಕರ್ನಾಟಕ ಹುದ್ದೆಗಳು ಇವೆರಡು ಸೇರಿಸ್ಕೊಂಡ್ರೆ ನಮ್ಗೆ ಒಟ್ಟಾರೆಯಾಗಿ ಮುನ್ನೂರ ಎಂಬತ್ತ ನಾಲ್ಕು ಆಗ್ಬೇಕು ಅಂತ. ಹಾಗಾದ್ರೆ ಇಲ್ಲಿ ಕೆಲವು ಚೇಂಜಸ್ ಅನ್ನ ಮಾಡಿದ್ದಾರೆ. ಇದು ಮೊದಲನೇ ಅಪ್ಡೇಟ್ಸ್. ಏನಪ್ಪಾ ಅಂತ ಹೇಳಿದ್ರೆ, ಏನು ಸ್ಥಳೀಯ ಹುದ್ದೆಗಳು ನೂರ ಇಪ್ಪತ್ತ್ ಮೂರು ಇದ್ದೋ ಅವನ್ನ ಜಾಸ್ತಿ ಮಾಡಿ ನೂರ ಇಪ್ಪತ್ತಾರು ಮಾಡಿದ್ದಾರೆ. ಅಂದ್ರೆ ಮೂರನ್ನ ಇಲ್ಲಿ ಆಡ್ ಮಾಡಿದ್ದಾರೆ. ನೆಕ್ಸ್ಟ್ ಏನು ಹೈದರಾಬಾದ್ ಕರ್ನಾಟಕ ಹುದ್ದೆಗಳು ಮೂವತ್ತಾರು ಇದ್ವೋ ಅವನ್ನ ಮೂವತ್ತ್ ಮೂರು, ಅಲ್ಲಿ ಮೂರನ್ನ ಕಡಿಮೆ ಮಾಡಿದ್ದಾರೆ. ಅಂದ ಹಾಗೆ ಗ್ರೂಪ್ ಎ ಮತ್ತೆ ಗ್ರೂಪ್ ಬಿ ಎರಡು ಸೇರ್ಸಿದ್ರೆ ಅವೇನಾಗ್ತು, ಸ್ಥಳೀಯ ಹುದ್ದೆಗಳು ಮುನ್ನೂರತ್ತು ಮತ್ತೆ ಹೈದರಾಬಾದ್ ಕರ್ನಾಟಕ ಎಪ್ಪತ್ನಾಲ್ಕು, ಇವೆರಡು ಸೇರ್ಸಿದ್ರೆ ಮುನ್ನೂರ ಎಂಬತ್ತ ನಾಲ್ಕು ಆಗುತ್ತೆ. ಅಂದ್ರೆ ಇಲ್ಲಿ ಸ್ಥಳೀಯ ಹುದ್ದೆಗಳನ್ನ ಮೂರು ಜಾಸ್ತಿ ಮಾಡಿ ಹೈದರಾಬಾದ್ ಕರ್ನಾಟಕದ ಹುದ್ದೆಗಳನ್ನ ಮೂರು ಕಡಿಮೆ ಮಾಡಲಾಗಿದೆ. ಇದು ಮೊದಲನೇ ಅಪ್ಡೇಟ್ಸ್. ನೆಕ್ಸ್ಟ್ ಅಪ್ಡೇಟ್ಸ್ ಏನು ಅಂತ ಎರಡನೇದಕ್ಕೆ ಬರೋಣ. ಅವ್ರು ಹೇಳ್ತಾರೆ, ಸದರಿ ಅಧಿಸೂಚನೆಯಲ್ಲಿ ಅನುಬಂಧ ಒಂದರಲ್ಲಿ ಕೆಲವು ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನ ಮಾಡಿದೀವಿ ಅಂತ ಹೇಳ್ತಾರೆ. ಅದೇನಂತ ಹೇಳಿದ್ರೆ, ವಾಣಿಜ್ಯ ತೆರಿಗೆ ಅಧಿಕಾರಿ, ವಾಣಿಜ್ಯ ತೆರಿಗೆ ಇಲಾಖೆ, ಇಲ್ಲಿ ಗ್ರೂಪ್ ಬಿ ವೃಂದದ ಆರ್ ಪಿ ಸಿ ಮತ್ತು ಹೈದರಾಬಾದ್ ಕರ್ನಾಟಕ ಸ್ಥಳೀಯ ಮತ್ತು ಹೈದರಾಬಾದ್ ಕರ್ನಾಟಕ ವೃಂದದಲ್ಲಿ ಆಂಗ್ಲ ಭಾಷೆಯಲ್ಲಿ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಅಂತ ಹೇಳಲಾಗಿತ್ತು. ಅದನ್ನ ಈಗ ನೀವು ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಅಂತ ಬಳಸ್ಕೋಬೇಕು. ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಅಲ್ಲ, ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಅಂತ ನೀವು ಅದನ್ನ ತಿದ್ದುಪಡಿ ಮಾಡಿ ಓದ್ಕೋಬೇಕು. ಅದೊಂದು ಅಪ್ಡೇಟ್ಸ್ ಮಾಡಿದ್ದಾರೆ ಗ್ರೂಪ್ ಬಿ ನಲ್ಲಿ ಅಂತಕ್ಕಂಥದ್ದು. ಇದು ಎರಡನೇ ಅಪ್ಡೇಟ್ಸ್ ಆಯ್ತು. ನೆಕ್ಸ್ಟ್ ಮೂರನೇ ಅಪ್ಡೇಟ್ಸ್ ತುಂಬಾ ಇಂಪಾರ್ಟೆಂಟ್ ಆದಂತದ್ದು. ಯಾಕಂತ ಹೇಳಿದ್ರೆ ತುಂಬಾ ಜನ ಕಾಯ್ತಾ ಇದ್ರು ಇದಕ್ಕಾಗಿ, ಅಯ್ಯೋ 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 ಅಂತಿದ್ರು. ಆ ಅಪ್ಡೇಟ್ಸ್ ಅನ್ನ ನಾನು ಮೂರನೇ ಅಪ್ಡೇಟ್ಸ್ ಆಗಿ ಇವಾಗ ಹೇಳ್ತಾ ಇದ್ದೀನಿ, ನೋಡೋಣ ಬನ್ನಿ. ನೇಮಕಾತಿಗೆ ಅರ್ಜಿ ಸಲ್ಲಿಸಲು ನಾಲ್ಕು ಮೂರು ಇಪ್ಪತ್ನಾಲ್ಕರಿಂದ ಮೂರು ನಾಲ್ಕು ಇಪ್ಪತ್ನಾಲ್ಕರವರೆಗೆ ಅವಕಾಶ ಕಲ್ಪಿಸಲಾಗಿತ್ತು. ಎಸ್, ಒಂದು ತಿಂಗಳು ಕೊಟ್ಟಿದ್ರು ಅಪ್ಲಿಕೇಶನ್ ಹಾಕ್ಲಿಕ್ಕೆ. ಆದ್ರೆ ಈಗ ಅದನ್ನ ಎಕ್ಸ್ಟೆಂಡ್ ಮಾಡಿ ಹದಿನೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕುವರೆಗೆ ಮಾಡಿದ್ದಾರೆ. ಅಂದ್ರೆ ನಿಮ್ಗೆ ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಒಂದು ಟೆನ್ ಡೇಸ್ ಆದ್ರೂ ಎಕ್ಸ್ಟ್ರಾ ಸಿಗ್ತಾ ಇದೆ. ಅಂದ್ರೆ ಎಷ್ಟೋ ಜನ ಆ ಸರ್ಟಿಫಿಕೇಟ್ ಇಲ್ಲ, ಈ ಸರ್ಟಿಫಿಕೇಟ್ ಇಲ್ಲ, ಮೆಡಿಕಲ್ ಇಲ್ಲ, ಇನ್ನೊಂದು ಕ್ಯಾಟಗರಿ ಇಲ್ಲ, ಇನ್ನೊಂದೇನಿಲ್ಲ ಅಂತಿದ್ದವ್ರಿಗೆ ಬಹಳ ಉಪಯೋಗ. ಪ್ರೀತಿಯ ವೀಕ್ಷಕರೇ, ಈಗ ಚಾನ್ಸ್ ಇದೆ, ಅದನ್ನ ನೀವು ರೆಡಿ ಮಾಡ್ಕೊಂಡು ಅಪ್ಲೈ ಮಾಡ್ಬಿಡ್ಬೋದು. ಸರ್ವರ್ ಬಿಸಿ ಆಗ್ಬೋದು, ಲಾಸ್ಟ್ ವರೆಗೆ ವೆಯ್ಟ್ ಮಾಡಬೇಡಿ, ಬೇಗ ಅದ ರೆಡಿ ಮಾಡ್ಕೊಂಡು ಅಪ್ಲೈ ಮಾಡ್ಬಿಡಿ. ನೆಕ್ಸ್ಟ್ ಅವ್ರು ಹೇಳ್ತಾರೆ, ಈ ಎಕ್ಸಾಮಿನೇಷನ್ ಏನಿತ್ತು, ಪೂರ್ವಭಾವಿ ಪರೀಕ್ಷೆ ಏನಿತ್ತು, ಈ ಪೂರ್ವಭಾವಿ ಪರೀಕ್ಷೆಯನ್ನ ನಾವು ಐದು ಐದು ಇಪ್ಪತ್ನಾಲ್ಕರಂದು ನಡೆಸ್ತೀವಿ ಅಂತ ಹೇಳಿದ್ದು ಅಂತಕ್ಕಂಥದ್ದು. ಮೇ ಫಿಫ್ತ್ ಅಲ್ಲಿ ನಡೆಸ್ತೀನಿ ಅಂತ ಹೇಳಿದ್ದು. ಆದ್ರೆ ಕೆಲವು ಚುನಾವಣಾ ಕಾರ್ಯಗಳು ಈಗ ನಡೀತಾ ಇರೋದ್ರಿಂದ ನಾವು ಪರೀಕ್ಷೆಯನ್ನು ಕೂಡ ಮುಂದೂಡಿದೀವಿ ಅಂತ ಹೇಳ್ತಾರೆ. ಯಾವಾಗ ಮುಂದೂಡಲಾಗಿದೆ?
ಏಳು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೋಗಿದೆ. ಇದು ಒಳ್ಳೆ ಸುದ್ದಿ ಅಲ್ಲ. ಅಂದ್ರೆ ಯಾರು ಬಹಳ ಚೆನ್ನಾಗಿ ಓದ್ತಾ ಇದ್ದೀರೋ ಅವ್ರಿಗೆ ಇನ್ನೊಂದಷ್ಟು ಸಮಯ ಸಿಕ್ಬಿಡ್ತು ಓದ್ಲಿಕ್ಕೆ, ಇನ್ನೊಂದಷ್ಟು ಪ್ರಾಕ್ಟೀಸ್ಗೆ ಅವಕಾಶ ಸಿಕ್ಕೋಯ್ತು ಅಂತ ಹೇಳಿದ್ರೆ, ಯಾರು ಆಕಾಂಕ್ಷಿಗಳಿದ್ದೀರೋ, ಕೆ ಪಿ ಎಸ್ ಸಿ ನ ಮಾಡ್ಕೊಳ್ಳೇಬೇಕು ಅಂತಕ್ಕಂಥವ್ರು ಇದ್ದೀರೋ ಅವ್ರಿಗೆ ಒಂದು ಒಳ್ಳೆ ಚಾನ್ಸ್ ಸಿಕ್ತು. ಆ ದಿಸೆಯಿಂದಾಗಿ ಈ ಮೂರು ಅಪ್ಡೇಟ್ಸ್ ಅನ್ನ ನಾನ್ ನಿಮ್ಗೆ ತಿಳಿಸ್ಬೇಕಾಗಿತ್ತು. ಎಕ್ಸಾಮ್ ಮುಂದಕ್ಕೆ ಹೋಗಿದೆ, ಅಪ್ಲಿಕೇಶನ್ ಡೇಟ್ ಮುಂದಕ್ಕೆ ಹೋಗಿದೆ, ನೀವು ಆರಾಮಾಗಿ ಹಾಕೋಬಹುದು, ಆರಾಮಾಗಿ ಓದ್ಬೋದು. ಈ ವಿಡಿಯೋನ ನೀವೆಲ್ಲರೂ ಕೂಡ ಇನ್ನೊಂದಷ್ಟು ಜನಕ್ಕೆ ಶೇರ್ ಮಾಡ್ತೀರಾ ಅಂತ ಅನ್ಕೊಳ್ತಾ, ಜೊತೆಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ಇನ್ನೂ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಜೊತೆಗೆ ಏನಾದ್ರೂ ವಿಚಾರ ಇದ್ರೆ ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ಮತ್ತೊಂದು ಈ ತರದ ಅಪ್ಡೇಟ್ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.